ತಮ್ಮ ಇಲಾಖೆಯಿಂದ
ಹೌದು, ನಮ್ಮ ICDS program ಅಂತ ಹೇಳ್ತೀವಿ. ನಾನು ತಮ್ಮನ್ನೆಲ್ಲರನ್ನೂ ಒಂದು ಪ್ರೆಸ್ ಮೀಟ್ ಕರೆದು ಘೋಷಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೂ ಕೂಡ ಅಂಗನವಾಡಿಗಳನ್ನು karnataka ರಾಜ್ಯದಲ್ಲಿನೇ ಪ್ರಥಮ ಬಾರಿಗೆ ಮೈಸೂರಿನ ಟಿ ನರಸೀಪುರದಲ್ಲಿ ಪ್ರಾರಂಭ ಮಾಡಿದ್ರು ಇಂದಿರಾ ಗಾಂಧೀಜಿಯವರು. ಎಲ್ಲ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಪೌಷ್ಟಿಕಾಂಶ ಹೋಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ. ಸೊ 50 ವರ್ಷ ಆಯಿತು. ಇದರ ಒಂದು ಸುವರ್ಣ ಸಂಭ್ರಮವನ್ನು, ಸುವರ್ಣ ಮಹೋತ್ಸವವನ್ನು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಕ್ಕೆ ನಾವು ಇದನ್ನು ಮಾಡಿದ್ದೀವಿ. ಸೊ 19 ಅಥವಾ 20 ರಾಹುಲ್ ಗಾಂಧೀಜಿ ಅವ್ರಿಗೆ ನಾವು ಟೈಮ್ನ ಕೇಳಿದ್ದೀವಿ. ಟೈಮ್ ಫಿಕ್ಸ್ ಆದ ತಕ್ಷಣ ಮಾಡ್ತಾರೆ.
ಇನ್ನೂ ಕನ್ಫರ್ಮ್ ಮಾಡಲಿಲ್ಲ.
ಎರಡು ಕಾರ್ಯಕ್ರಮ ಇದ್ದಾವೆ. ಒಂದು ಪ್ರಿಯಾಂಕಾ ಖರ್ಗೆಜಿ ಅವರ ಒಂದು ಡಿಪಾರ್ಟ್ಮೆಂಟ್ನ ಒಂದು ಕಾರ್ಯಕ್ರಮ ಇದೆ, ಟೆಕ್ ಸಬ್ಮಿಟ್ ಅಂತ, ಆಮೇಲೆ ಒಂದು ನಮ್ಮದಿದೆ.
ಆಕ್ಚುಲಿ
ಸೊ ಡೇಟ್ ಹೊಂದಿಸ್ಕೊಂಡು ಹೇಳ್ತೀವಿ ಅಂತ ಹೇಳಿದ್ದಾರೆ.
ಮೇಡಮ್, ಬೇರೆ ಈಗ ಸಚಿವ ಸಂಪುಟದ ಕೇಳಿ ಬರ್ತಾ ಇದೆ ಮೇಡಮ್, ಏನಾದ್ರೂ
ಪುನರ್ರಚನೆ ಮಾತು ಕೇಳಿ ಬರ್ತವೆ.
ಈ ಸಂದರ್ಭದಲ್ಲಿ ಅದನ್ನೇನು ನಾನು ಹೇಳಲಿಕ್ಕೆ ಬಯಸೋದಿಲ್ಲ.
ಮುನ್ಸೂಚನೆನಾ ಏನು? ಹ್ಮ್
ಏನು ಪಕ್ಷ ತೀರ್ಮಾನ ತಗೊಳ್ಳುತ್ತೆ, ಖಂಡಿತವಾಗ್ಲೂ ನಾವೆಲ್ಲರೂ ಬದ್ಧ.
ಹ್ಮ್
ಇನ್ನು ಬೆಳಗಾವಿಯಲ್ಲಿ ಮೇಡಮ್, ಕಬ್ಬು ಬೆಳೆಗಾರರು ತೀವ್ರವಾದಂತ ಹೋರಾಟ ಮಾಡ್ತಾ ಇದ್ದಾರೆ.
ಒಂಚೂರು
3,500 ರೂಪಾಯಿ ದರ ಫಿಕ್ಸ್ ಮಾಡಬೇಕು ಅನ್ನುವಂಥದ್ದು. ಸರ್ಕಾರದಲ್ಲಿ ನೀವು ಇದ್ದೀರಿ ಭಾಗವಾಗಿ, ನೀವು ಹೇಗೆ?
3-4 ಜಿಲ್ಲೆಯಲ್ಲಿ ಹೋರಾಟ ಆಗ್ತಿದೆ.
ನೋಡಿ, ನಾನು ತಮ್ಮ ಮುಖಾಂತರ ರೈತರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾವು ಕೂಡ ರೈತರೇ. ಈಗ ಶುಗರ್ ಫ್ಯಾಕ್ಟ್ರಿಯನ್ನು ಹಾಕಿದ ತಕ್ಷಣ ನಮಗೆ ರೈತರ ಸಂಕಷ್ಟ ಗೊತ್ತಾಗೋದಿಲ್ಲ ಅಂತಂದ್ರೆ ಅದು ತಪ್ಪು. ನಾನು ಇಷ್ಟೇ ಹೇಳ್ತೀನಿ, ವಿನ್ ವಿನ್ ಸಿಚುವೇಶನ್ಲಿ ರೈತರಿಗೂ ಅನ್ಯಾಯ ಆಗಬಾರ್ದು, ಶುಗರ್ ಫ್ಯಾಕ್ಟ್ರಿ ಓನರ್ಗಳಿಗೂ ಅನ್ಯಾಯ ಆಗಿರಬಾರ್ದು. ಇಬ್ಬರನ್ನೂ ಸೇರಿಸ್ಕೊಂಡು ಈಗಾಗಲೇ 2-3 ಸತಿ ನಾವು DC ಅವ್ರು ಹೋಗಿ ಮಾತನಾಡಿದ್ದಾರೆ. ತಮಗೂ ಎಲ್ಲ ಗೊತ್ತಿದೆ, ನಾನು ಉಡುಪಿ ಜಿಲ್ಲಾ ಉಸ್ತುವಾರಿ, KDP meeting, ಅದಾದಮೇಲೆ ಕನ್ನಡ ರಾಜ್ಯೋತ್ಸವ, ಅದಾದಮೇಲೆ ಈಗ 19ರ ತಯಾರಿ. ಸೊ ಅಲ್ಲಿ ನಿರಂತರವಾಗಿ ನನ್ನ ತಮ್ಮ ಮತ್ತು ಮಗ ಅವರ ಸಂಪರ್ಕದಲ್ಲಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡ್ತಾ ಇದ್ದಾರೆ. ಆದರೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಯಾರಿಗೂ ಅನ್ಯಾಯ ಆಗಲಿಕ್ಕೆ ನಾವು ಬಿಡೋದಿಲ್ಲ. ರೈತರನ್ನ ಮತ್ತು ಶುಗರ್ ಫ್ಯಾಕ್ಟ್ರಿ ಓನರ್ಗಳನ್ನ ಒಳಗೊಂಡು ಮಾತುಕತೆ ಮಾಡೋದ್ರ ಮುಖಾಂತರ ಬಗೆಹರಿಸ್ತೇನೆ.
ಆ ದರದ ಬಗ್ಗೆ ಏನ್ ಅಂದ್ರೆ ಯಾಕೆ ರೀಚ್ ಆಗಕ್
ಸರ್ಕಾರದ ಮಟ್ಟದಲ್ಲಿ
ಲಾಸ್ಟ್ ಟೈಮು ಮೇಡಮ್, ಲಾಸ್ಟ್ ಟೈಮು
ಆಗ್ತಿಲ್ಲ?
ಸಚಿವರು, ಪ್ರಭಾವಿ ಸಚಿವರು,
2,700 ರೂಪಾಯಿ ಕೊಟ್ಟಿದ್ರು.
ನಾನೀಗ ಏನಾದರೂ ಅದನ್ನು ಮಾತಾಡಕ್ಕೆ ಹೋದರೆ ಅದು ಬೇರೆ ರೀತಿಯಾಗುತ್ತೆ.
ಹ್ಮ್
ರೈತರ ಭಾವನೆಗೆ ಧಕ್ಕೆ ಆಗಬಾರ್ದು ಅನ್ನೋ ನನ್ನ ಇಂಟೆನ್ಷನ್ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾನು ಏನು ಮಾತನಾಡಲಿಕ್ಕೆ
ಮೇಡಮ್, ಇವತ್ತು ವಿಜಯೇಂದ್ರ ಎಲ್ಲ ಹೋಗಿದ್ದಾರೆ ಹೋರಾಟಕ್ಕೆ, ಪ್ರತಿಭಟನೆಗೆ.
ಬಿಜೆಪಿ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ರೂಪಿಸ್ತಾ ಇದೆ ಈ ಬಗ್ಗೆ.
ಖಂಡಿತವಾಗ್ಲೂ ಹೋಗ್ಲಿ. ಈ ರೈತರ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಲಿ, ರಾಜಕಾರಣವನ್ನು ಬಿಟ್ಟು ರಾಜಕಾರಣ ಮಾಡ್ತೀನಿ ಅಂತ ಭಾಗಿಯಾಗೋದು ಬೇಡ. ಯಾಕಂದ್ರೆ ಬಿಜೆಪಿಯವರ ರೈತರ ಪರವಾದಂಥ ಕಾಳಜಿ ನಮಗೆ ನಿಮಗೆಲ್ಲರಿಗೂ ಗೊತ್ತು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿಕ್ಕಲು ಏನೆಲ್ಲ ಮಾಡಿದ್ರು, ಎಷ್ಟು ಜನ ತೀರ್ಕೊಂಡ್ರು, ಅದೆಲ್ಲ ತಮ್ಮೆಲ್ಲರ ಎದುರುಗಡೆ ಇದೆ. karnataka ರಾಜ್ಯದಲ್ಲಿ ಬಿಜೆಪಿಯವರು ವಿಜಯೇಂದ್ರ ಅಣ್ಣನವರು ಅಲ್ಲಿ ಹೋಗಿದಾರಂತಂದ್ರೆ ರೈತರ ಪರವಾದಂಥ ನಿಜವಾದ ಕಾಳಜಿ ಇರಲಿ, ರಾಜಕಾರಣ ಬೇಡ ಅಂತ ಹೇಳಿ.
ಈಗಾಗಲೇ ಕಟಾವು ಆಗಿದೆ ಮೇಡಮ್, ಆದ್ರೆ ದರ ನಿಗದಿ ಮಾಡೋಕೆ ಯಾಕೆ ಇಷ್ಟು ವಿಳಂಬ ಆಗ್ತಾ ಇದೆ?
ಸುಸೂತ್ರವಾಗಿ
ನಾನು ಅದನ್ನೇ ಹೇಳಿದೆ. ಈಗ ನಾನೇನಾದರೂ ಮಾತನಾಡಕ್ಕೆ ಹೋದ್ರೆ ರೈತರ ಭಾವನೆಗೆ ಧಕ್ಕೆ ಬರುತ್ತೆ. ನಾನೇನೂ ಮಾತನಾಡೋದಿಲ್ಲ. ಜಿಲ್ಲಾಡಳಿತ, ಸರ್ಕಾರ ಎಲ್ಲರೂ ಸೇರ್ಕೊಂಡು ಮಾತನಾಡಿ
ಮೇಡಮ್, ಅಧಿಕಾರ ಹಂಚಿಕೆ ವಿಚಾರನೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಅಧಿಕಾರ ಹಂಚಿಕೆ ನಾನೇನು ಮಾತಾಡೋಕ್ಕಾಗಲ್ಲ.
DCM DK Shivakumar ಅವರು CM ಆಗ್ಬೇಕಂತಾರೆ, ಸಿದ್ದರಾಮಯ್ಯನವರು ಮುಂದುವರಿಬೇಕಂತಾರೆ.
ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಮತ್ತೆ ಆ ಮಟ್ಟಕ್ಕೆ ಮಾತನಾಡುವಂತ ಇದ್ರಲ್ಲೂ ಇಲ್ಲ ನಾನು. ಇದೇನೇ ಇದ್ರು ಹೈಕಮಾಂಡ್, ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಅವರು, ಅವರೆಲ್ಲ ಅವ್ರ ಹಂತದಲ್ಲಿ ಕೇಳುವಂಥ ವಿಚಾರ, ಮಾತನಾಡುವಂಥ ವಿಚಾರ.
ಎಸ್.